ಕೊತ್ತಂಬರಿದೊಟ್ಟಿಗೆ ನೆನ್ ಮಿಕ್ಸ್ ಮಲ್ತ್ ದೀವೊಡು ಬೇವುರೆನ್. ಅತ್ತಂಡಲ ಬೇವುರೆ ಏತ್ ನಮ ತಿಂದ ತೂಲೆ ಆತ್ ಎಡ್ಡೆ, ಮಸ್ತ್ ಎಡ್ಡೆ ಬೇವುರೆ ತಿಂದಂಡ. ಬೇವುರೆದ ದೈ ಉಂಡು, ಮಸ್ತ್ ಉಂಡು, ನಮ ತಿನ್ಪುಜಿ. ಬೊಂಬಾಯಿದಾಕುಲು ಪೂರ 10 ರೂಪಾಯಿಗ್ ಖಾಲಿ ಒಂಜಿ ಉಂದು ಇಪ್ಪುನ್ಗೆ, ಖಾಲಿ 10 ರೂಪಾಯಿಗ್. ಯಾನ್ ತೂಲೆ ತೋಜಿಪಾವೆ, ಎನ್ನ ಅತ್ತಿಗೆ ಪನ್ಪೆರ್ 10 ರೂಪಾಯಿಗ್. 10 ರೂಪಾಯಿಗೆ ಒಂಜಿ ಈತ್ ಮಲ್ಲ ದಂಡು ತಿಕ್ಕುನ್ಗೆ ಖಾಲಿ ಒಂಜೆಗೆ. ಅಕ್ಲು ನೆನ್ನ ಆಂಡಲ ಕೊನೊದು ಸುಮಾರು ಕೊನೊಪೆರ್, 10-20 ರೂಪಾಯಿದ ಕೊನೊಪೆರ್ಗೆ. ಕೋರಿಗ್ ಮಸ್ತ್ ಪಾಡುವೆರ್ ಅಕ್ಲು. ತೂಲೆ ಅಕ್ಲು ಮಸ್ತ್ ಬೇವುರೆ ತಿನ್ಪುನೆರ್ದಾದ್ರ ಒಯ್ಯಕ್ಲ ಪ್ರತಿಯೊಂಜೆಕ್ಲ ಬೇವುರೆ ಪಾಡುವೆರ್ ಅಕ್ಲು. ಅಂಚಾದ್ ಮಸ್ತ್ ಬೇವುರೆ ತಿನ್ಪುನೆರ್ದಾದ್ರ ಅಕ್ಲ್ನ ಕುಜಾಲ್ ತೂಲೆ ಮಸ್ತ್ ಉದ್ದ ಉಪ್ಪುಂಡು ಕುಜಾಲ್. ಎಲ್ಲಿ ಜೋಕುಲೆರ್ದೆ ನೈಸಾದ್ ಉದ್ದ ಉಪ್ಪುಂಡು ಕುಜಾಲ್, ಹೆಚ್ಚ ತಾಲುಜಿ. ನಮಲ ಅಂಚೆನೆ ಬೇವುರೆ ಏತ್ ತಿಂದ ಆತ್ ಎಡ್ಡೆ. ಯಾನಿತ್ತ ಬೇವುರೆ ತೂಲೆ ದೆಪ್ಪುವೆ ನೆನ್ನ ಕಟ್ ಕಟ್ ಮಲ್ಪುವೆ ದೆತ್ತುದು ಕತ್ತೆರಿಡ್ ದೈರ್ದೆ ಕಟ್ ಕಟ್ ಮಲ್ಪೊಡು. ತೂಲೆ ಈ ಸಾರಿ ಮಸ್ತ್ ಸೋಕುಂಡು ಬೇವುರೆ. ಏಪಲ ಪುರಿ ಪೂರ ಇಪ್ಪೇದನು, ಈ ಸಾರಿ ಪೋಡಿಗೆ ನಿಜ್ಜ ಆತ್ ಸೋಕುಂಡು ಬೇವುರೆ. ನಮ್ಮ ಮುದೇಲರ್ದೆ ಐನ್ ಕಟ್ ಕಟ್ ಮಲ್ಪೊಡು ದೈತ ಬೊಕ್ಕಲ ಮಸ್ತ್ ಆಪುಂಡು ಬೇವುರೆ ನಮ್ಮ ಕಂಚ ದೈರ್ದೆ ದೆಪ್ಪೊಡು.
ತೂಲೆ ಈತ್ ಬೇವ್ರೆ ದೆತ್ತೆ. ಈತ್ ಬೇವ್ರೆ ದೆತ್ತುಂಡ ನೆನ್ನು ಪಟ್ಟು ಪೂರ ಪೆಜ್ಜೋಡು. ಪೆಜ್ಜಿದ್ ನೆಟ್ ಎಂಚೆನೆ ಮಲ್ಪೊಡು. ಪಟ್ಟು ಇಜ್ಜಿ ನೆಟ್ ಬಾರಿ ಸೋಕುಂಡು ಬೇವ್ರೆ. ಮಸ್ತ್ ಎಡ್ಡೆ ಉಂಡು ಬೇವ್ರೆ ದೈ. ಪಂಡ ದೈನ್ನೆ ದೈಡ್ದೆ ಯಾನ್ ಕಟ್ಟು ಕಟ್ಟು ಅರ್ಧೊರ್ದು ಕಟ್ಟು ಮಲ್ತ್ ದೆತ್ತೀನಿ ದೈರ್ದು. ನನ ಕೂಡ ಪುಲ್ಲೆ ದೀಪುಂಡು, ಮಸ್ತ್ ಪುಲ್ಲೆ ದೀಪುಂಡು ಒಂದು. ನಮ್ಮ ಏತ್ ಬೇವುರ ತಿಂದ ತೂಲೆ ಆತ್ ಎಡ್ಡೆ ಕುಜಾಲ್ ಉದ್ದ ಬರ್ಪುಂಡು. ಪ್ರತಿಯೊಂಜೆಕ್ಲ ಪೊತ್ತುದು ಬೇತೆನೆ ಡಬ್ಬಡ್ ಪಾರ್ದಿಂಡಲ ಆಪುಂಡು. ಎಣ್ಣೆ ಪಾಡಂದೆ ಪೊದ್ಪೊಡು. ಬೊಕ ಇನಿ ಐತಾರಲ್ಲ ಯಾನೊಂಜಿ ಕೋರ್ದ ಕಾಶ್ ಮಲ್ಪುವೆ. ತೂಲೆ ಅವು ಕೋರ್ದ ಕಜಿಪು ಯಾನೊಂಜಿ ಬೇತೆ ಟೈಪ್ ಮಲ್ಪುನು ತೂಲೆ ಎಂಚ ಪಂಡುದು. ಅವು ಯಾನ್ ನಿಕ್ಲೆ ಕಜಿಪು ಮಲ್ಪುನಾಗ ಎಂಚ ಅಂದ್ ಪನ್ಪೆ. ನೆನ್ನುಲ ಪಾಡೊಡು ಬೊಕ್ಕ ಪೊತ್ತುದು. ಸಾಮಾನು ಕೊತ್ತಂಬರಿ ಜೀರ್ದೇರಿ ಪೂರ ಪಾಡ್ದು ಆಯ್ನೆರ್ದ್ ಬೊಕ್ಕ ಐನ್ ಬೇತೆನೆ ಪೊಡಿ ಮಲ್ಪೊಡು. ಐತೊಟ್ಟಿಗೆ ನೆನ್ನುಲ ಪೊಡಿ ಮಲ್ಪೊಡು ಒಂತೆ ಪಾಡ್ದು. ಬೊಕ್ಕ ಮುಂಚಿ ಪಜ್ಜಿ ಮುಂಚಿ ಯಾನ್ ಪೊಡಿ ಮಲ್ಪುವೆ. ಪೊಡಿ ಮಲ್ತುದು ಆ ಪಜ್ಜಿ ಮುಂಚಿ ಕೋರಿಗೆ ಎಂಚ ಪಾಡುನು ನಿಕುಲು ಕೇನಾರ್. ಪಜ್ಜಿ ಮುಂಚಿ ಪೊಡಿ ಮಲ್ತುದು ಐನ್ ಎಂಚಿನ ಮಲ್ಪುವೆ ಅಂದ್ ನಿಕುಲು ತೂಲೆ. ಲಾಸ್ಟ್ ಮುಟ್ಟ ಈ ವಿಡಿಯೋನ್ ತೂಲೆ, ಅಪ ಗೊತ್ತಾಪುಂಡು ನಿಕ್ಲೆಗ್. ನಿಕುಲು ಅಂಚೆನೆ ಮಸ್ತ್ ಕೊತ್ತಂಬರಿ ತಿಂದು ಬೇವುರೆ ತಿನ್ಲೆ. ಬೇವುರೆ ತಿಂದಿನಾತ್ ಎಡ್ಡೆ. ಕೋರಿಗ್ಲ ಪೂರ ಮಸ್ತ್ ಬೇವುರೆ ಪಾಡೊಡು. ಅಂಚ ಬೊಂಬಾಯಿದಕ್ಲು ಬೆಂಗ್ಳೂರ್ದಕ್ಲು ಪೂರ ಹೆಚ್ಚ ಬೇವುರೆ ಉಪಯೋಗ ಮಲ್ಪುವೆರ್, ತಿನ್ಪೆರ್ ಬಂಜಿಗ್ ಬಾರಿ ಎಡ್ಡೆ. ನಮಕ್ BP sugar control ಆಪುಂಡು, BP ಲ ಒಂಜಿ ಕಂಟ್ರೋಲ್ಡ್ ಇಪ್ಪುಂಡು. ಬೊಕ್ಕ ಈ ಮಾತ್ರೆ ಪೂರ ಹೆಚ್ಚ ದೆತೊನ್ರೆ ಪೋಚಿ. ಈ ಬೇವುರೆ ಸೊಪ್ಪು ಪೂರ ಬೊಕ್ಕ ಪದ್ಪೆ ಬೊಕ್ಕ ನೆಲ ಬಸಳೆ ಉಂಡತೆ ಅವು ಅವು ಪೂರ ತಿನ್ಲೆ. BP sugar ಪೂರ ಕಂಟ್ರೋಲ್ಡ್ ಇಪ್ಪುಂಡು. ಮಾತ್ರೆ ಒಂಜಿ ರಡ್ಡ್ ಮೂಜಿ ಸಾರಿ ತಿನ್ಪುನಕುಲು ಒರ ತಿಂದುದು ಬೊಕ್ಕ ಕ್ರಮೇಣಗ್ ಮಾತ್ರೆ ಬುಡ್ರೆ ಆಪುಂಡು. ಒಂಚೂರು ಚೂರೆ ಕಮ್ಮಿ ಮಲ್ತುದು ಬೊಕ್ಕ ನಮ ಸುಗರ್ ಟೆಸ್ಟ್ ಮಲ್ತುದು ಕ್ರಮೇಣ ಕ್ರಮೇಣಗು ಹಂತ ಹಂತ ಆದ್ ಒಂತೊಂತೆ ಮಾತ್ರೆ ತಿಂದುದು ಅರ್ಧ ತಿನ್ಪುನಕುಲು ಕಾಲು ಕಾಲು ತಿಂದುದು ಐರ್ದ್ ಬೊಕ್ಕ ಕ್ರಮೇಣ ಐನ್ ಬುಡ್ರೆನೆ ಆಪುಂಡು. ಯಾನ್ ಬುಡ್ದೇ ಬುಡ್ತೆ ಮಾತ್ರೆ ತಿನೊಂದಿಜ್ಜಾನ್. ಅಲಕ್ಕ ಬುಡ್ರೆ ಬಲ್ಲಿ, ಕಮ್ಮಿ ಕಮ್ಮಿ ಮಲ್ತುದು ಬುಡೊಡು, ಅಂಚ ಮಲ್ಪೊಡು. ಸೊಪ್ಪು ತರಕಾರಿ ಮಸ್ತ್ ತಿಂದರ್ಂದಾಂಡ ಈ ಬಸಳೆ ಅವು ಉಂದು ಪೂರ ಮಸ್ತ್ ಚಪ್ಪೆದ ವಸ್ತು ಅವು ಪೂರ ತಿನ್ನೋಡು ನಮ. ಚಪ್ಪೆ ಉಪ್ಪುಂಡು ಅತೆ ಬಸಳೆ, ನೆಲ ಬಸಳೆ ಅವು ಉಂದು ಪೂರ ಈ ಪದ್ಪೆ ಅವು ಉಂದು ಪೂರ ಚಪ್ಪೆದ ವಸ್ತು ನಮ ಹೆಚ್ಚ ತಿನ್ನಂದಂಡ BP sugar controlled ಇಪ್ಪುಂಡು. ಬಟ್ ಮಾತ್ರೆನೆ ತಿನ್ನೋಡುಂದಿಜ್ಜಿ. ಅಂಚ ಯಾನ್ ಈ ಕೋರಿದ ಕಜಿಪು ಮಲ್ಪೆ. ಸಂಡೆ ಅಂದತ್ತು ಎಂಕುಲು ಅತ್ತುಂಡ ದಿನಕ್ಕು ವಾರಗೊಂಜಿ ಮೂಜಿ ಸರ್ತಿ ಇಂಚ ಮಲ್ಪ, ರಡ್ಡ್ ಸರ್ತಿ ಆಂಡಲ. ಇನಿ ಯಾನ್ ಒಂಜಿ ಸ್ಪೆಷಲ್ ಕೋರ್ದ ಕಜಿಪು ಮಲ್ತೊಂದುಲ್ಲೆ. ಈ ವಿಡಿಯೋನು ತೂಲೆ ನಿಕುಲು ಲಾಸ್ಟ್ ಮುಟ್ಟ ತೂಲೆ, ಗೊತ್ತಾಪುಂಡು. ತೂಲೆ ದೆಕ್ಕ ದಾಂಡು ತೂಲೆ. ನೆನ್ನ ಒಂಚೂರು ಎಂಚಿನೆಟ್ಟಾಂಡಲ ಒಂದು ಉನ್ಗಾರೆ ದೀಕ ದೊಂಬುಗು ಸೋಕು ಉನ್ಗಾಡು. ಐರ್ದೊಕ್ಕ ಪೆಜ್ಜರ ಆಪುಂಡು ನಮಕ್. ಪುರಿತ ಎಂಜಲ ಪಟ್ಟಿತ್ತಂಡ ಪೆಜ್ಜಿದ್ ಬೊಕ್ಕ ಐನ್ ರುಂಬುದು ಫ್ರೈ ಮಲ್ತುಂಡಾಂಡ್. ಪೋಲೆ ಪೋಲೆ ಅಂಚು ಪೋಲೆ ಕುಚ್ಚೋಲು ಪೂರ ಬರೊಂದುಲ್ಲ. ಪೋಲೆ ರೋಮ ಮೀನು ತಾಂಡ ಪೂರ ಬಂಜಿ ಹೂವು ಮಾತೆರ್ನಲ. ಪೋಲೆ ನೆಂಚ ರುಂಬೋಡು ಅಲ್ಲತ ಕೊಡಿ ಪಾಡ್ರೆ ಅಲ್ಲಿ ಪಾಡೊಲಿ ಬೋಡುಂದಾಂಡ. ಯಾ ಮಾತ್ರೆ ಒಂಜೊಂಜೆತ್ತ ಪಾಡು, ಒಂಜೊಂಜೆತ್ತ ಪಾಡೊಜ್ಜಿ. ಎಂಕ್ ಕನ್ನಡಕ ದೀವೊಡು ಆಪುಂಡು. ದಾಲ ಪುರಿ ಮೀನು ಇತ್ತುಂದಾಂಡ ಬಂಗ ಆಪುಂಡು. ಪೋವು ಅಂಚ ಐತೊಟ್ಟಿಗೇನೆ. I ಕನ್ನಡಕ ದೀದ್ ರುಂಬುದು ನಮ್ಮ ಜಾಲ್ಡ್ ದೀಯರ ಬಲ್ಲಿ. ಎಣ್ಣೆತ್ತಲ ಮಿತ್ತ್ ಮೀನು ದೀವೊಡು. ಯಾನ್ ಕಾರ್ದ ಮೂಲು ಕಾರ್ ಉಂತದೆ ಮಗೆ ಐತ ಮಿತ್ತ್ ದೀಪೆ. ಒಂಜೊಂಜಿ ಎಡ್ಡೆ ಇಜ್ಜಿ. ಇಂಚ ಪೂರ ಉಪ್ಪುಂಡು ಒಂಜೊಂದು ತಪ್ಪು ಒಂಚೂರು ಕಪ್ಪಾದಿಪ್ಪುಂಡು ಅಲ್ಲೇ. ಐನ್ ಪೂರ ಪಾಡ್ರೆ ಅಲ್ಲಿ. ಆಂಡ್ ತೂಲೆ. ಯಾನ್ ಬೊಲ್ದುದ ಪ್ಲಾಸ್ಟಿಕ್ ತೊಟ್ಟೆಡ್, ತೊಟ್ಟೆ ಅತ್ತ್ ಉಂದು ಗೋಣಿ ಅವು ಎಂಕುಲು ಬೊಂಡು ಪಾಡೆದನ. ಈತ್ ದಕ್ಕರೆ ತಿಕ್ಕುಂಡು. ನನ ಉನ್ಗಾರೆ ದೀಕ ಬೊಕ ಬಯ್ಯಾಡ್ ಉನ್ಗುದ ಐನ್ ಬಯ್ಯಾಡ್ ಫ್ರೈ ಮಲ್ಪೊಡು. ಎಣ್ಣೆ ಪಾಡಂದೆ ಫ್ರೈ ಮಲ್ಪುಗ. ನಿಕುಲು ಅಂಚೆನೆ ಟ್ರೈ ಮಲ್ಪುಲೆ, ದೆತ್ತಿಲೆ ಎಣ್ಣೆ ಪಾಡಂದೇನೆ. ಮಸ್ತ್ ಬೇವುರ ತಿನ್ಲೆ, ಎಡ್ಡೆ ಆಪುಂಡು. ಅಂಚ ಬೊಕ್ಕ ಒಂಜಿ ಕೋರಿದ ಬಯ್ಯನಾಗ ಒಂಜಿ ಕಜಿಪು ಮಲ್ಪುಗ. ಎಂಚ ಮಲ್ಪುನು ಸುಕ್ಕ ಎಂಚ ಮಲ್ಪುನು ಯಾನ್ ನಿಕ್ಲೆ ಪನ್ಪೆ. ಬೊಕ್ಕ ಎನ್ನ ಹಸ್ಬೆಂಡ್ನ ದಾನೆ ಅರೆನ್ ತೋಜ್ಪಾವೊಂದಿಜ್ಜಾರ್ ಒಂಜಿ ಕಮೆಂಟ್ ಮಲ್ದಾರ್. ಖುಷಿ ಆಂಡ್ ಎಂಕ್ ಕಮೆಂಟ್ ತೂದು. ಉಲ್ಲೆರ್ ಆರ್. ಎಂಕಲ್ನ ಎನ್ನ ಯೂಟ್ಯೂಬ್ ಚಾನಲ್ ಉಂದು ಉಂದು ಮಲ್ತ್ ತೂಯಡ್ಡ ಕೋಲದೆಟ್ ಎನ್ನ ಫ್ಯಾಮಿಲಿದಕುಲು ಮಾತೆರ್ಲ ಉಲ್ಲೆರ್. ಎನ್ನ ಮೈತ್ನ ಮೈತ್ನಾರ್ಲು ರಡ್ಡ್ ಜನ, ಬೊಕ್ಕ ಮೈತಿದಿನ ಮೈತ್ನಾರ್ಲೆನ ಬೊಡೆದಿ, ಮೈತ್ನನ ಬೊಡೆದಿ ಉಲ್ಲೋಲು ಎಲ್ಯಾಲ್, ಅತ್ತಿಗೆ ಉಲ್ಲೆರ್, ಅಣ್ಣೆ ಉಲ್ಲೆರ್, ಬೊಕ್ಕ ಮೈತ್ನನ ಬೊಡೆದಿನ ಜೋಕುಲು, ಮೈತ್ನನ, ಸಾರಿ, <laughs> ಮೈತ್ನನ ಬೊಡೆದಿನ ಪನೊಂದುಲ್ಲೆ, ಮೈತ್ನನ ಜೋಕುಲು ಉಲ್ಲೆರ್ ರಡ್ಡ್ ಜನಲ, ಮಾತೆರ್ಲ ಉಲ್ಲೆರ್ ಫ್ಯಾಮಿಲಿದಕುಲೆರ್ನ. ಬೊಕ್ಕ ಅಂಚ ರಿಕ್ಷಾ ಯಾನ್ ಪಂಡ ಮುರನಿ ಐತ ಬಿಸಿರೋಡು ಪೋಪುನೆ ಒಂಜಿ ವೀಡಿಯೋಡ್ ಪಾಡ್ದಿತ್ತೆರ್. ಅವು ರಿಕ್ಷಾ ಬುಡೊಂದು ಪೋನಗ ಅವರ್ನ ವೀಡಿಯೋ ಮಲ್ಪರ್ಲ ಆಪುಜಿ. ಬೊಕ್ಕ ಯಾನ್ ಹೆಚ್ಚಾದ್ ಏರ್ಲ ಉಪ್ಪುನಗ ವೀಡಿಯೋ ಮಲ್ಪುಜಿ. ಇಲ್ಲಲ್ ಏರ್ಲ ಉಪ್ಪುನಗ ಅಕುಲು ಕಿರ್ಕಿರಿ ಪಾತೆರೊಂದು ಟಿವಿ ದೀವೊಂದು ಪೂರ ಇಂಚ ಪಾತೆರೊಂದು ಇಂಚ ಜೋರು ಜೋರು ಪಾತೆರೊಂದು ಪೂರ ಇತ್ತುಂಡ ಅವು ಒಂಥರ ಎಂಕ್ ಕಿರ್ಕಿರಿ ಆಪುಂಡು. ಅಪಗ ಯಾನ್ ವೀಡಿಯೋ ಮಲ್ಪರ್ನೆ ಪೋಪುಜಿ. ಯಾನ್ ಎನ್ನಾತಿಗೆ ಏರ್ಲ ಇಜ್ಜಂದೆ ಇಪ್ಪುನಗ ಯಾನ್ ಎಂಚಿನಾಂಡಲ ಅಡಿಗೆ ದಾನ ಇಂಚಿನಾಂಡಲ ಒಂಜಿ ವೀಡಿಯೋ ಮಲ್ತೊಂದು ಇಪ್ಪುನು. ಅಂಚ ಅಂಚ ನಿಕ್ಲೆಗ್ ಯಾನ್ ನನೊರ ನಿಕುಲು ತೂತುಜಾರ್ಡ, ಎನ್ನ ಸಬ್ಸ್ಕ್ರೈಬರ್ನಕುಲು ಎನ್ನ ಕಂಡನಿ ಯಾನ್ ತೂತುಜಾರ್ಂಡ, ಯಾನ್ ಕುಡೊರ ಆರ್ ಇಪ್ಪುನಗ ಎಂಚಿನೆತ್ತಾಂಡಲ ವೀಡಿಯೋ ಮಲ್ಪುನಗ ಅರ್ನ ಅರೆನ್ ತೋಜಿಪಾವೆ ನೈಟ್. ಬೊಕ್ಕ ಒಡೆಂಡಲ ಪೋನ ಮೀನಿ ಯಾನ್ ತೋಜಿಪಾವೆ. ಉಂಡು ಆರ್ ಉಲ್ಲೆರ್. ಯಾನ್ ಮುರನ್ಲ ಒಂಜಿ ಹಾಸಿಗೆದ ಒಂಜಿ ಮಲ್ಪುನ ಇಡೆಗೆ ಬತ್ತ್ ಮಲ್ತುದೆರ್, ಹಾಸಿಗೆ ಮಲ್ತುದೆರ್. ಐಟ್ಲ ಅರ್ನ ಫೋಟೋ, ಏ ಫೋಟೋ ಅತ್ತ್, ಅರ್ನ ವೀಡಿಯೋ ಆರ್ ಇತ್ತೆರ್ ಐಟ್ಲ ಅಲ್ಪಲ ಉಂಡು, ಹೆಚ್ಚಾದ್ ಉಂಡು ಅರ್ನ. ಬೊಕ್ಕ ಒರ ಒರ ಯಾನ್ ಒರ್ತಿ ಇಲ್ಲಡ್ ಇಪ್ಪುನಗ ವೀಡಿಯೋ ಮಲ್ಪುವೆ, ಅಡಿಗೆದನ ಎಂಚಿನಾಂಡಲ ಮಲ್ಪುವೆ. ಅಪಗ ಅಕುಲು ಪೂರ ಇಪ್ಪುಜೆರ್. ಅಂಚ ಎನ್ನ ಜೋಕುಲು ಆರ್ ಪೂರ ಉಲ್ಲೆರ್. ತೂಕ ನಿಕ್ಲೆ ಸರಿಗಟ್ಟ್ ತೂವರ ಆಯ್ಜಿ ತೂತುಜಾರ್ಂಡ ಯಾನ್ ಆರ್ ಇಪ್ಪುನಗ ಕುಡೊರ. ಇಪ್ಪುನ ಇಜ್ಜಾರ್ ಕಮ್ಮಿ ಪಗೆಲ್ಡ್. ರಪ್ಪ ಬರ್ಪೆರ್, ವನಸ್ ಮಲ್ಪುವೆರ್, ಪೋಪೆರ್. ಹೆಚ್ಚಾದ್ ಉಪ್ಪುಜೆರ್. 7 ಗಂಟೆ 7 ಗಂಟೆ ಆನಗ ಫೋನ್ ಲಕ್ಕಿ ಪೆಟ್ಟಿಗೆ ಫೋನ್ ಬರ್ರೆ ಶುರು ಆಪುಂಡು. ಏರೆಗಾಂಡಲ ಅರ್ಜೆಂಟ್ ಅಂಚ ಬಾಡಿಗೆ ದಾಲ ಇಜ್ಜಿ ರಿಕ್ಷೋಡು. ಅರ್ಜೆಂಟ್ ಮುಲ್ಪರ್ದ್ ಎಂಕಲ್ನ ಗಾಡಿ ಬಾಲ್ಕೆರ್ ಸಿದ್ದಾಟೆ ಮೀನು ಪೋರೆ ರಪ್ಪ ಒಂಜಿ ಫೋನ್ ಏರ್ಲ ಮಲ್ಪುವೆರ್. ಅದನ್ನ ಬೊಲ್ಪುಗು 7 ಗಂಟೆಗೆ ಪೋಪೆರ್. ಬೊಕ್ಕ ಪೋಂಡ ಮಧ್ಯಾಹ್ನ 2 ಗಂಟೆಗೆ ಅಂಚ ವನಸ್ಗ್ ಒಂಜಿ ಬರ್ಪೆರ್ ಆತೆ. ಹೆಚ್ಚಾದ್ ಇಲ್ಲಡ್ ಇಪ್ಪುಜೆರ್, ಅಂಚಾದ್ ವೀಡಿಯೋ ಮಲ್ಪರೆ ಆಪುಜಿ. ತೂಕ ಆರೊರ ಉಪ್ಪುನ ಟ್ರೈ ಮಲ್ಪೆ ವೀಡಿಯೋ ಮಲ್ಪರೆ ಅರ್ನಲ ತೂಕ.
ಕಾರ್ದ ಮಿತ್ತ್ ದೀಯೆ. ದಾಯೆ ಪಂಡ ಅವು ಎಂಜಾಲ ಪುಚ್ಚೆಲು ಪೂರ ಪೋಯಂಡ ರೋಮ ಪೂರ ನಾಯಿದ ಪೂರ ಆಪುಂಡು. ಐಕೊಲ ಬೂರುಂಡಂದು ಕಾರ್ದ ಮಿತ್ತ್ ನಿಕುಲು ಇಂಚೆನೆ ಮಿತ್ತ್ ಅಲ್ಪಲ ದೀದ್ ಉನ್ಗಾಲೆ. ತಿರ್ತ್ ಜಾಲ್ಡ್ ದೀವೊಚ್ಚಿ, ನಾಯಿ ಪುಚ್ಚೆ ಇಜ್ಜಿಂಡ ದೀವೊಲಿ, ಆಂಡ ಧೂಳು ಪೂರ ರಾಪುಂಡು. ಅವು ಯಾನ್ ಬೇವ್ರೆ ದೆಕ್ಕುದೆ ಅತೆ ಅಂಚ. ದೊಂಬುಡು ಉನ್ಗುಂಡು. ನನ ನೆನ್ನ್ ಫ್ರೈ ಮಲ್ಪುಗ. ಎಣ್ಣೆ ಪಾಡಂದೇನೆ ಫ್ರೈ ಮಲ್ಪುಗ. ಒಂಜಿ ಡಬ್ಬಡ್ ಜಿಂಜ ದೀಂಡ ಆಂಡ್. ತರಕಾರಿಗ್ ಪೂರ ನೆನ್ನ್ ಪಾಡ್ರೆ ಎಡ್ಡೆ ಆಪುಂಡು. ಮೀನ್ದ ಕಜಿಪುಲ ಆಪುಂಡು, ತರಕಾರಿಗುಲ ಆಪುಂಡು. ಯಾನ್ ಮಸ್ತ್ ಮಸ್ತ್ ಒಂಜಿ ಇತ್ತಿತ್ತು ಪಾಡುವೆ, ಅವು ಕಜಿಪುಗುಲ ಇತ್ತಿತ್ತು ಪಾಡುವೆ. ಉನ್ಗಾದೀನೇನು ಎಡ್ಡೆ ಆಪುಂಡು. ಕೋರಿಗೆ ಯಾನ್ ಎಣ್ಣೆಡ್ ಫ್ರೈ ಮಲ್ತುದು ಅಪಗಪ ಕೋರಿಡ್ ಕೋರಿಗಂಡ ಪಾಡುವೆ. ಇಜ್ಜಿಂಡ ಉಂದು ಫ್ರೈ ಮಲ್ತಿನ ಕೋರಿಗುಲ ಉಂದುಲ ಆಪುಂಡು. ನೆನ್ನೆ ಬೊಕ್ಕ ಸುಕ್ಕ ಕಡೆಂಡ ಆಂಡ್. ಕೊತ್ತಂಬರಿದೊಟ್ಟಿಗೆ ಪೂರ ಪೊಡಿ ಮಲ್ತುಂಡ ಆಂಡ್ ಮಿಕ್ಸಿಡ್ ಪಾಡ್ದು. ಖಾಲಿ ಬನ್ನಲ ಉಂಡು, ಎಣ್ಣೆ ದಾಲ ಪಾಡ್ದಿಜಿ. ಉಂಡು, ಎಣ್ಣೆ ಪಾಡ್ದಿಜಿ. ಇಂಚೆನೆ ಕೊತ್ಪೊಡು. ಕಾಯಿ ಒಂದು ಬತ್ತುಂಡು ತೂಲೆ. ಪಜ್ಜಿ ವಾಸನೆ ಪೋಂಡ ಆಂಡ ಆತೆ. ಸುಕ್ಕ ಒಂದು ಬತ್ತುಂಡು. ಉಂದು ದಾನೆ ಪಂಡ ಉಂದು ಏತ್ ದಿನ ಆಂಡಲ ದಾಲ ಆಪುಜಿ ನಮಕ್ ಕಜಿಪುಗು. ಉಂದು ಸುಕ್ಕ ಕಡೆನಗ ಪಾಡ್ರೆ ಎಣ್ಣೆ ಪಾಂಡ ಮಸ್ತ್ ದಿನ ದೀಯರೆ ಆಪುಜಿ ಅಂಚ. ಉಂದು ಎಡ್ಡೆ ಜೋಕುಲೆಗ್ ಪೂರ ಬೇವುರೆ ಮಸ್ತ್ ನಮ ಪಾಡ್ದು ತರಕಾರಿ ಪೂರ ಇಜ್ಜಿಂಡ ಬೇವುರೆ ಪಾಡ್ಜ ನಮ. ಅಂಚ ಮಲ್ತಿದಿತ್ತುಂಡ ರಪ್ಪ ಕಜಿಪು ಕಡೆನಗ ರಪ್ಪ ಪಾಡುವ ನಮ್ಮ ಐಕ್. ಬೊಕ್ಕ ದೊಂಬುಗು ಜೋಕುಲೆನ್ ಪೂರ ಹೆಚ್ಚ ಪಾರೆ ಬುಡೊರ್ಚಿ, ಬಾರಿ ದೊಂಬು ಉಂಡು. ಒಂತೆ ಜೋಕುಲೆಗ್ ಪೂರ ಉಂದು ಕೊಜಪು ಬೊಕ್ಕ ಅಲ್ಲೆ ಪೂರ ಮಲ್ತ್ ಕೊರ್ಲೆ ಎಡ್ಡೆ. ಈ ದೊಂಬುಗು ಆರ್ಟ್ ಪೂರ ಮಸ್ತ್ ಎಡ್ಡೆ ಜೋಕುಲೆಗ್ ಮಲ್ಲಕಲ್ಲ ನಮಲ ಪರ್ಂಡ ಪೂರ ಬಾರಿ ಎಡ್ಡೆ. ದೊಂಬು ಕಡಪುಡೊಡ್ಚಿ ಶಾಲೆಗ್ ರಜೆ ಇಪ್ಪುನಗ ಪೂರ ಜೋಕುಲೆನ್. ನಮ ಇತ್ತೆ ಕೋರ್ದ ಕಜಿಪು ಮಲ್ಪುಗ. ಕೋರಿಗ್ ಮಾತ್ರ ಮುಂಚಿ ಪೊತ್ಪಂದೆನೆ ಪಾಡುವೆ ಯಾನ್. ಬೊಕ್ಕ ಎಂಚಿನ ಮಲ್ಪುವೆ ಅಂದ್ ತೂಲೆ, ಬಾರಿ ಟೇಸ್ಟ್ ಆಪುಂಡು ಕಜಿಪು ಅಂಚ ಮಲ್ತುಂಡ. ನಿಕುಲು ಟ್ರೈ ಮಲ್ಪುಲೆ. ಬೊಕ್ಕ ಉಂದುಲ ನಿಕುಲು ಗರ ಗರ ಆಂಡ್, ಗರ ಗರ ಪನೊಂದುಂಡು ಮುಂಚಿದ ಲೆಕ. ಬೊಕ್ಕ ನೆನ್ನುಲ ನಿಕುಲು ಇಂಚೆನೆ ಮಲ್ತ್ ದೀಲೆ. ಇದನ್ನರ ಬೇವುರೆ ಪಕ್ಕದೆಲ್ಲ ಬೇವುರೆ ಕನತ್ ಇಂಚ ಮಲ್ಪೊಲಿ ಇಲ್ಲಡ್ ಇಜ್ಜಿಂಡ. ದಿನೊಲ ಕೊನೊದು ಬಾರಿ ಎಡ್ಡೆ ಆಪುಜಿ ಇಂದ್. ಬೇವುರೆ ಇತ್ತಿನಕ್ಲೆಗ್ಲ ಮಲ್ತಿಂಡ ಎಡ್ಡೆ ಇಂಚೆನೆ.
ಸುಕ್ಕ ಆಂಡ್ ತೂಲೆ, ಡಬ್ಬಡ್ ಪಾಡ್ದು ಎನ್ನಾಂಡ್. ಬಂದ್ ಮಲ್ಪೆ ಯಾವು. ಉಂದು ನೆಟ್ಟ್ ದಾಸಿಮಿ ಎಡ್ಡೆ ಮುಂಚಿಲ ಒಟ್ಟಿಗೆ ಉಂಡು. ಸಾಸಿವೆ, ಎಡ್ಡೆ ಮುಂಚಿ, ಜೀರಿಗೆ, ಕೊತ್ತಂಬರಿ, ಓಂಕಾಲು ಬೊಕ್ಕ ಈತ್ ಯಾನ್ ಉಂದು ಮಲ್ತ್ ದೀತೆ ತೂಲೆ, ಸುಕ್ಕ ಪೊತ್ತೆ ತೂಲೆ, ಅವು ಬೇವುರೆ. ಈ ಬೇವುರೆನ್ ಈತೇನ್ ಪೂರ ಒಟ್ಟಿಗೆ ಕಡೆವೊಡು. ಐರ್ದೊಕ್ಕ ಅವು ಸಣ್ಣ ಆಯಿನೆರ್ದ್ ಬೊಕ್ಕ ಪೊಡಿ ಮಲ್ಪೊಡು. ಐರ್ದೊಕ್ಕ ನೆನ್ನ್ ಪಾಡೊಡು. ಆಂಡ ಯಾನ್ ಫಸ್ಟಿಗೆ ಮುಲ್ಪ ಮುಂಚಿನ ಪೊಡಿ ಮಲ್ತೊಂದುಲ್ಲೆ ಬೇತೆನೆ. ತೂಲೆ, ಬೇತೆನೆ ಪೊಡಿ ಮಲ್ತೊಂದುಲ್ಲೆ. ಪೊತ್ತೀಜಿ ತೂಲೆ, ನಿಕ್ಲೆಗ್ ಗೊತ್ತಾಪುಂಡು. ಚೂರ್ಲ ಯಾನ್ ಈ ಮುಂಚಿನ ಪೊತ್ತೀಜಿ. ಐನ್ ದುಂಬು ಪೊಡಿ ಮಲ್ತ್ ದೆಪ್ಪುಗ. ಐರ್ದ್ ಬೊಕ್ಕ ಐನ್ ಬೇತೆನೆ ಕಡೆಕ. ದಾಯೆ ಪಂಡ ಉಂದು ಸುಕ್ಕ ಬೋಡು, ಬೇತೆನೆ ಉಂದು ಪೊಡಿ ಮಲ್ಪೊಡು, ಸುಕ್ಕ ಆವೊಡು ಮಸ್ತ್. ಐಕ್ ಒಂಜೇ ಬಗೆ ಸುಕ್ಕ ಮಲ್ತೊಂದುಲ್ಲೆ. ದಾಯೆ ಪಂಡ ಈ ಮುಂಚಿನ ಪೊತ್ತೀಜಿ ಯಾನ್. ಐಕ್ ನೆನ್ನ್ ಪೂರ ಪೊತ್ತು ದೀತೆ ದುಂಬೆ. ಈ ಡಬ್ಬಾಗ್ ಬೇವ್ರೆನ್ ಪಾಡ್ದಿಕ್ಕ ನಮಕ್ ಸುಲಭ ಆಪುಂಡು, ಎಡ್ಡೆ ಆಪುಂಡು. ಇಜ್ಜಿಂಡ ಕುಡ ಮುತ್ತುದು ಪಟ್ಟು ನಾಡ್ದು ಪೂರ ಒಂಜಿ ದಿನ ಒಂತೆ ಬಂಗ ಆಪುಂಡು. ಎಂಕ್ ಒಂಜಿ ಒಂಜಿ ಅರ್ಧ ಗಂಟೆದ ಬೇಲೆ ಆಂಡ ಆತೆ. ಬೊಕ್ಕ ಎಡ್ಡೆ ಆಪುಂಡು. ಬೊಕ್ಕ ನಮಕ್ ತೂಲೆ ಈತಾಂಡ್ ಡಬ್ಬಾಡ್ ತೂಲೆ. ಕೊತ್ತಂಬರಿದೊಟ್ಟಿಗೆ ಪಾಂಡಲ ಆಪುಂಡು ನೆನ್ನೆ ಮಾತ್ರೆ. ಯಾನ್ ಮಾತ್ರೆ ಸಪ್ರೇಟ್ ದೀಯೆ. ಕೊತ್ತಂಬರಿ ಪೊತ್ತಿನೆಲ್ಲ ನೆತ್ತೊಟ್ಟಿಗೆನೆ ಪಾಂಡಲ ಆಪುಂಡು. ಯಾನ್ ಸಪ್ರೇಟ್ ದೀಯೆ ಬೇತೆನೆ. ಮಸ್ತ್ ಸಣ್ಣ ಆಂಡ್ ತೂಲೆ. ನೆಟ್ಟ್ ಬಿತ್ತುಲಜ್ಜಿ, ಪೂರ ಸಣ್ಣ ಆಂಡ್. ಪೊಡಿ ಮಲ್ಪುಗ, ಪೊಡಿ ಮಲ್ಪುಗ. ತೂಲೆ, ಬೇತೆನೆ ಪೊಡಿ ಆಂಡ್. ನೆಕ್ಕ್ ಬೋಂಡ ನನ ಉಂದು ನೀರುಳ್ಳಿ ಒಂಜಿ ಕಂಡೆ, ಬೊಕ್ಕ ಒಂಜಿ ಐನಾಜಿ ಏಲಾರಿ ಬೆಳ್ಳುಳ್ಳಿ, ಬೊಕ್ಕ ಪುಲಿ ನೆನ್ನ್ ಪಾಡ್ದು ನೆತ್ತೊಟ್ಟಿಗೆನೆ ಕಡೆಪುನು. ಸಣ್ಣ ಆಯ್ಜಿಂಡ ನೀರು ಪಾಡ್ಗ. ತೂಕ ಸಣ್ಣ ಆವು. ಸಣ್ಣ ಸರಿ ಆಯ್ಜಿ, ಐಕ್ ಒಂಚೂರು ನೀರು ಪಾಡ್ಕ. ಐಕೆ ನೆನ್ನೆ ಮುಂಚಿನ ದುಂಬು ಪೊಡಿ ಮಲ್ತೀನಿ. ಮಿಕ್ಸಿ ಚಂಡಿ ಆಂಡ ಬಂಗ ಆಪುಂಡು. ಐಕ್ ಮುಂಚಿ ದುಂಬು ಪೊಡಿ ಮಲ್ತೀನಿ ಐಕೆ. ತೂಲೆ, ಮುಂಚಿನ ನಮ್ಮ ಬೊಕ್ಕ ಪೊದ್ಪುನು. ದಾಯೆ ಗೊತ್ತುಂಡೆ? ಮುಂಚಿನ ಬೊಕ್ಕ ಪೊತ್ತುಂಡ ಬಾರಿ ಟೇಸ್ಟ್ ಆಪುಂಡು. ನುಂಗಾದಿ ದೀವೊಡು ದುಂಬುಡು ಮುಂಚಿನ. ಐರ್ದ್ ಬೊಕ್ಕ ಈ ಕೋರಿಗ್ ಬೊಕ್ಕ ಮೀನುಗ್ ಪಾಡುಜ ನಮ. ಮೀನು ಪಜ್ಜಿ ಮುಂಚಿ ಪಾಂಡಲ ದಾಲ ಆಪುಜಿ. ಆಂಡ ಮುಂಚಿ ಪೊಡಿ ಮಲ್ತ್ ಪೊತ್ಪುನು ದಾಯೆ ಪಂಡ ಐತ ಬಿತ್ತ್ ಸಮೇತ ಕಾಯುಂಡು. ಬಿತ್ತ್ ಸಮೇತ ಕಾಯ್ದು ಬಾರಿ ಟೇಸ್ಟಿ ಆಪುಂಡು ಕಜಿಪು.
ಐಕ್ ನಮ ಮುಂಚಿನ ಬೊಕ್ಕ ಪೊತ್ತೊಡು ಕೋರಿಗೆ ಪಾಡ್ನಗ. ಬೊಕ್ಕ ಪಂಜಿದ ಕಜಿಪು ಮಲ್ತುಂಡಲ ಅಂಚೆನೆ ಮುಂಚಿ ಪೊತ್ತುದು ಪಾಡೊಡು. ಫಸ್ಟ್ ಪಜ್ಜೆ ಕಡೆವೊಡು. ನಮ ಏತ್ ಮುಂಚಿ ಪೊತ್ತಂಡಲ ನಮ ಐತ ಬಿತ್ತ್ ಫ್ರೈ ಆಪುಜಿ. ಐತ ಮೇಲ್ದ ಮಾತ್ರೆ ಮುಂಚಿ ಫ್ರೈ ಆಪುನತ್ತಂದೆ ಬಿತ್ತ್ ಫ್ರೈ ಆಪುಜಿ. ಐಕ್ಕೋಸ್ಕರ ಯಾನ್ ಇಂಚ ಐಕ್ ಎಣ್ಣೆಲ ಎಣ್ಣೆ ಪಾಂಡಲ ಆಪುಂಡು ಚೂರು, ಯಾನ್ ಪಾಡ್ದಿಜಿ ಎಣ್ಣೆ. ಅಂಚೆನೆ ಯಾನ್ ಮುಂಚಿನ ಪೊತ್ತೊಂದುಲ್ಲೆ. ಅಂಚೆನೆ ಮುಂಚಿನ ಪೊತ್ತು ನಿಕುಲ್ಲ ಮಲ್ತ್ ತೂಲೆ. ಪಂಜಿದ ಕಜಿಪು ಬೊಕ್ಕಲ ಮಸ್ತ್ ಟೇಸ್ಟಿ ಆಪುಂಡು. ಕೋರಿದಲ ಟೇಸ್ಟ್ ಆಪುಂಡು, ಆಂಡ ಪಂಜಿ ಮಸ್ತ್ ಟೇಸ್ಟಿ ಆಪುಂಡು. ಎನ್ನ ಅಜ್ಜಿ ಇಂಚೆನೆ ಕಜಿಪು ಮಲ್ಪೆದೆರ್ ದುಂಬು. ಎನ್ನ ಅಜ್ಜಿನ ಕರ್ಪೆಡ್ ಆರ್ ಅಂಚೆನೆ ಎನ್ನ ಅಜ್ಜಿ ಮುಂಚಿ ಇಂಚೆನೆ ಫ್ರೈ ಮಲ್ತುದು ಅಂಚೆನೆ ಕಡೆದು ಪಾಪ ದುಂಬು ಪೊತ್ತುದು ಕಜಿಪು ಪಾಡೆದೆರ್. ಮುಂಚಿನ ಸುಕ್ಕ ಕಲ್ಲು ಪೂರ ಒಚ್ಚಿದ್ ಕಡೆದು ಮಲ್ಪೆರ್. ಇತ್ತೆ ನಮಕ್ ಮಿಕ್ಸಿ ಉಂಡು, ದುಂಬು ಕಡೆವೊಂದಿತ್ತೆರ್. ಕಡೆದು ಪೊತ್ತುದು ಪಂಜಿದ ಕಜಿಪು ಮಾತ್ರ ಪಾಡೆದೆರ್. ಬೊಕ್ಕ ಕೋರಿದ ಕಜಿಪುಗುಲ ಪಾಡೆದೆರ್ ಹೆಚ್ಚಾದ್ ಪುರ್ಸೊತ್ತಿಪ್ಪುನಗ. ಅಂಚ ನಿಕ್ಲೆಗ್ ಒಂಜಿ ಈ ವಿಡಿಯೋ ಒಂಜಿ ಇಷ್ಟ ಆವು. ದಾಯೆ ಪಂಡ ಐತ ಬಿತ್ತುಲ ಪೂರ ಫ್ರೈ ಆಪುಂಡು, ಬಾರಿ ಸೋಕು ಆಪುಂಡು ಕಜಿಪು ನಮಕ್. ಐಕ್ ಚೂರ್ಲ ನೀರ್ದ ಪಸೆ ಉಪ್ಪರೆ ಬಲ್ಲಿ, ನೀರ್ದ ಪಸೆ ಇತ್ತ್ಂಡ ನಮಕ್ ಪೊತ್ಪರೆ ಆಪುಜಿ. ಫ್ರೈ ಆಂಡ್ ತೂಲೆ. ಬೊಕ್ಕ ಇಂಚ ಮಲ್ತೊಂದು ಇಪ್ಪೊಡು ಮಸ್ತ್. ದಾಯೆ ಪಂಡ ಒರನೆ ಕರ್ಂಚುಂಡು, ಕರ್ಂಚೆರೆ ಬುಡ್ರೆ ಆಯ್ತು. ಫ್ರೈ ಆಂಡ್ ಒಂಥರ ಫ್ರೈ ಆಯಿನ ಕಮ್ಮೆನ ಬರ್ಪುಂಡು ಮಸ್ತ್. ತೂಲೆ ಕಲ್ಲರ್. ಮುಂಚಿ ಪೊತ್ತುದು ಪೊಡಿನ್ ಫ್ರೈ ಮಲ್ತುದು ಬೇತೆನೆ ದೀಯೆ. ಕುಡೊಂದುಲ ಅವ್ವೆ ಕೊತ್ತಂಬರಿ, ಜೀರಿಗೆ, ಓಮ, ಎಡ್ಡೆ ಮುಂಚಿ ಬೊಕ್ಕ ಉಂದು ಬೇವುರೆ ಸೊಪ್ಪುದ ಉಂದುಲ ಬೇವುರೆ ಪೊತ್ತುದುನಲ್ಲ ಒಟ್ಟಿಗೆ. ಅವು ಬೇತೆನೆ, ಉಂದು ಬೇತೆನೆ ಸಪ್ರೇಟ್. ಅರೆಪು ಪಾಡ್ನಗ ಒಟ್ಟಿಗೆನೆ ಪಾಡೊಲಿ ದಾಲ ಬೇತೆನೆ ಪೋಂಡ ಐನ್ ದುಂಬು ಪಾಡ್ದು ಈ ಮುಂಚಿದ ಪೊತ್ತುನ ಪೊಡಿನ್ ಬೊಕ್ಕ ಪಾಡುಗ. ಎಂಚಲ ಆಪುಂಡು, ಬಾರೀ ಟೇಸ್ಟಿ ಆಪುಂಡು, ಮಸ್ತ್ ಟೇಸ್ಟಿ ಆಪುಂಡು ಕಜಿಪು. ಒಂಚೂರು ಬೋಡ ನೆಯ್ಯಿಲ ಪಾಡೊಲಿ. ಅನ್ನೆಟೆ ಅಡಿಗೆಗ್ ತಾರಾಯ್ದ ಎಣ್ಣೆ, ಪ್ಯೂರ್ ತಾರಾಯ್ದ ಎಣ್ಣೆ ಕನೈದೆ, ಅವು ಪಾಡುನು ಹೆಚ್ಚಾದ್, ಬೊಕ್ಕಲ ಟೇಸ್ಟ್ ಆಪುಂಡು. ನಿಕುಲ ಟ್ರೈ ಮಲ್ತ್ ತೂಲೆ ಫ್ರೆಂಡ್ಸ್. ತೂಕ ಬಲೆ ಕೋರಿ ನನ್ನ ಕಜಿಪು ಬೆಯ್ಯರ್ದೀಕ. ಗ್ಯಾಸ್ಡೆ ದಿಕ್ಕೆಲ್ಡೆ ಮಲ್ತೊಂದಿತ್ತೆ, ಇನಿ ಮಾತ್ರ ಗ್ಯಾಸ್ಡೆ ಮಲ್ಪುಗ ಅಂದ್. ತೂಲೆ ಎಣ್ಣೆ, ಯಾನ್ ತಾರಾಯ್ದ ಎಣ್ಣೆನೆ ಪಾಡುನು ಹೆಚ್ಚಾದ್. ಕಜಿಪು ಮಸ್ತ್ ಟೇಸ್ಟಿ ಆಪುಂಡು ಐಕ್. ಹೆಚ್ಚಾದ್ ಉಂದು ಎಣ್ಣೆ ಕನಪಾದಿತ್ತೆ, ರಡ್ಡ್ ಬಾಟ್ಲಿ ಕನೈದೆ.
ಜಾಯ ದೀವೊಡು ಗ್ಯಾಸ್ ದಾಲ ಆಪುಜಿ. ಕೋರಿಗೆ ತೂಲೆ, ರಡ್ಡ್ ಕಂಡೆ ನೀರುಳ್ಳಿ, ಬೆಳ್ಳುಳ್ಳಿ, ಒಂಜಿ ಎಲೆನ್ಮ, ಒಂಜಿ ರಡ್ಡ್ ಕಾಯಿ ಮುಂಚಿ, ಬೇವುರೆ ಬೊಕ್ಕ ಶುಂಠಿ. ಕೋರಿ ಮೂರ್ದು ಲುಂಬು ದೀತೆ. ಸಾಸಿವೆ ಪಾಡ್ದೆ. ಕೋರಿ ಪಾಡ್ಗ. ನಾನು ಏಪಲ ಒಂದು ದಿಕ್ಕೆಲ್ಡೆ ಮಲ್ತೊಂದಿತ್ತೆ, ನಿನಗೆ ಗ್ಯಾಸ್ ಮಲ್ಪುಗ ಅಂದು ಗಸಿ ಮನ್ಸು ಗೊತ್ತಾಗ ಚೂ ಪೊತ್ತೊಂದು ರಪ್ಪ ದೀಯರ ಹಾಕೊಂಡು. ಬಾಯ್ಲಾರ್ ಕೋರಿ ಐಕ್ ಗ್ಯಾಸ್ ಮಲ್ಪುಗ ಅಂದು ಪಕ್ಕ ಆಪುಂಡು. ಮಂಜಾಲ್ ಪೂರ ಪಾರ್ತದೆ, ಕಲ್ಲರ್ ಚೇಂಜ್ ಆಂಡ್. ಕೋರಿ ಸೋಕು ಬೇಯ್ತುಂಡು. ಪಾಡ್ದೆ ಕಡ್ದ ಕೊತ್ತಂಬರಿ ಪೂರ ಬೊಕ್ಕ ಬೇವುರ ಸೊಪ್ಪು ಪೂರ ಕಡೆದು ಪೊಡಿ ಮಲ್ತಿತ್ತಿನ ದುಂಬು ಪಾಡ್ಯೆ. ಪಾಡ್ದು ಕೊದ್ದುಂಡು ತೂಲೆ. ಮುಂಚಿದ ಪೊಡಿ ಪಾಡ್ಗ. ಚೂರು ಉಪ್ಪು ಪಾಡ್ಯೆ, ಕಮ್ಮಿ ಆದಿತ್ತುಂಡು. ಬಾರಿ ಕಮ್ಮೆನ ಉಂಡು ಕಜಿಪು ಪಂಡ ನಮ್ಮ ಮುಂಚಿನ ಮುಂಚಿದ ಪೊಡಿ ಮಲ್ತ್ ಪೊತ್ತುದಾತೆ ಅಂಚಾದ್. ತೂಲೆ, ಕಲ್ಲರ್ ಒಂಥರ ಪಂಜಿದ ಕಜಿಪುದ ಲೆಕ್ಕ ಕಲ್ಲರ್ ಬೈದುಂಡು. ತೂಲೆ, ಪೊತ್ತುಂಡು ಅಂಚ ಬರ್ಪುಂಡು. ತೂಲೆ, ಬಾರಿ ಸೋಕು ಆತುಂಡು, ಟೇಸ್ಟಿ ಆತುಂಡು. ಹೆಚ್ಚ ಮಕ್ಪರ ಗೊತ್ತುಜ್ಜಿ ಬಾಯ್ಲರ್ ಅವು ಅಂಚ. ಕಜಿಪು ತೂಲೆ, ಪಂಜಿದ ಪಂಜಿದ ಕಜಿಪುದ ಲೆಕ್ಕ. ಒಂಚೂರು ಕೊದ್ದಿಯಾಡ್ ಬೊಕ್ಕ ತಾರಾಯಿ ಪಾಡ್ಗ. ಉಲ್ಲೆ ಕೊದ್ದಿಂಡು ಸೋಕು, ತಾರಾಯಿ ಪಾಡ್ಗ.
ತೂಲೆ ಬಾರಿ ಸೋಕಾತುಂಡು, ಟೇಸ್ಟಿ ಆತುಂಡು ಕಜಿಪ್ಪು, ಮಸ್ತ್ ಸೋಕಾತುಂಡು. ಪಂಡ ಯಾನ್ ಪಂಡ ಎನ್ನೆನ್ ಪುಗರ್ನ ಆತು ದಾಯೆ ಪಂಡ ನಿಕುಲು ಅಂಚೆನೆ ಮುಂಚಿ ಕಡೆ ಉಂದು ಪೊತ್ತುದು ಪೊದ್ಪೊಡು ದುಂಬೆ ಪೊಡಿ ಮಲ್ತುದು ಬೊಕ್ಕ ಪೊದ್ಪುಲೆ ಬಾರಿ ಟೇಸ್ಟಿ ಆಪುಂಡು. ಉಂದು ಒಂಜಿ ಕಲ್ಲರ್ದು ಪಂಜಿದ ಕಜಿಪುದ ಕಲ್ಲರೆ ಆತುಂಡು. ಅವು ಪೊಡಿ ಪಾಡ್ದು ಮಲ್ಪುವ ತೂಲೆ ನಮ್ಮ ಸವಿತಾ ಪೊಡಿ ಪಾಡ್ದು ಪಂಜಿದ ಕಜಿಪು ಮಲ್ಪುವ ಅವೇ ಕಲ್ಲರ್ ಆತುಂಡು, ಮಸ್ತ್ ಟೇಸ್ಟಿ ಆತುಂಡು. ನಿಕುಲ ಟ್ರೈ ಮಲ್ಪುಲೆ. ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಬೊಕ್ಕ ಸಬ್ಸ್ಕ್ರೈಬ್ ಕೂಡ ಮಲ್ಪುಲೆ, ಮಸ್ತ್ ಸಪೋರ್ಟ್ ಮಲ್ಪುಲೆ ಫ್ರೆಂಡ್ಸ್ ಎಂಕ್. ಅಂಚ ನಿಕ್ಲೆನ್ ಮಾತೆರೆನ್ ಆರೋಗ್ಯ ಭಾಗ್ಯ ನೆಮ್ಮದಿ ಕೊರ್ದು ಪಲಲ್ದಮ್ಮ ಕಟೀಲ್ದಮ್ಮ ಪೂರ ಕಾಪಾಡಾಡುಂದು ಕೇನೊಂದುಲ್ಲೆ. ಬಾಯ್.